ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ಜುಲೈ 8 ಇಸ್ಲಾಂ ಧರ್ಮದ ಪಾಲನೆಗೆ ಅಡ್ಡಿಯಾಗುವಂತಹ ಕಾಯ್ದೆಯನ್ನ ಕೇಂದ್ರ ಸರ್ಕಾರ ಜಾರಿ ಮಾಡುತ್ತಿದೆ. ವಕ್ಫ್ ಬೋರ್ಡ್ಗೆ ತಿದ್ದುಪಡಿ ಮಾಡುತ್ತಿರುವುದನ್ನು ಖಂಡಿಸುತ್ತೇವೆ ಎಂದು ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಜಿಲ್ಲಾ ಅಧ್ಯಕ್ಷರಾದ ಬಸೀರಾ ಬಾನು ಹೇಳಿದರು. ಅವರು ಇಂದು ಪಟ್ಟಣದ ಉಪವಿಭಾಗ ಅಧಿಕಾರಿಗಳ ಕಚೇರಿಯಲ್ಲಿ ಉಪವಿಭಾಗ ಅಧಿಕಾರಿ ಡಾಕ್ಟರ್ ಕೆಜೆ ಕಾಂತರಾಜ್ ಅವರಿಗೆ ಮನವಿ ನೀಡಿ ಮಾತನಾಡಿದರು. ವಕ್ಫ್ ಬೋರ್ಡ್ಗೆ ಅನ್ಯಧರ್ಮೀಯರ ನೇಮಕ ಮಾಡುವುದು ಕೇಂದ್ರ ಸರ್ಕಾರದ ನಿಲುವು ಸರಿಯಲ್ಲ. ಸಂವಿಧಾನಬದ್ಧವಾಗಿ ನಮಗೆ ನಮ್ಮ ಧರ್ಮ ಪಾಲನೆ ಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಪುರಸಭಾ ಅಧ್ಯಕ್ಷರಾದ ಪರ್ವಿನ್ ತಾಜ್ ರವರು ಮಾತನಾಡಿ, ಮುಸಲ್ಮಾನರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿಯಾಗಬೇಕು. ಆದರೆ ವಕ್ಫ್ ಬೋರ್ಡ್ ತಿದ್ದುಪಡಿ ತಂದಿರುವುದು ಸರಿಯಲ್ಲ, ಸಂವಿಧಾನ ಬಾಹಿರವಾದದ್ದು. ಕೇಂದ್ರ ಸರ್ಕಾರ ನಮಗೆ ಸಮಾನತೆಯಿಂದ ಬದುಕಲು ಅವಕಾಶ ಮಾಡಿಕೊಡಬೇಕು. ವಕ್ಫ್ ಬೋರ್ಡ್ ತಿದ್ದುಪಡಿಯನ್ನು ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆಯ ಮಹಿಳಾ ಘಟಕ ತೀವ್ರವಾಗಿ ವಿರೋಧಿಸುತ್ತದೆ ಎಂದು ತಿಳಿಸಿದರು. ಉಪವಿಭಾಗದ ಅಧಿಕಾರಿ ಡಾಕ್ಟರ್ ಕೆಜೆ ಕಾಂತರಾಜ್ ಮನವಿ ಸ್ವೀಕರಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸೂಕ್ತ ಕ್ರಮಕ್ಕೆ ಸರ್ಕಾರಕ್ಕೆ ಕಳುಹಿಸುತ್ತೇವೆ ಎಂದು ಹೇಳಿದರು. ಇನ್ನು ಸ್ಥಾನಿಕ ಅಧ್ಯಕ್ಷರಾದ ನೂರಿನ್ ಬಾನು, ಶಾಹಿದಾ ಬಾನು, ದಿಲ್ಶಾದ್ ಬಾನು, ಪುರಸಭಾ ನಾಮಿನಿ ಸದಸ್ಯರಾದ ಆದಿಲ್ ಪಾಷಾ, ಸೈಯದ್ ಇಸ್ಮಾಯಿಲ್, ಶೇಖ್ ದಾವಿದ್, ಸಮಾಜ ಸೇವಕರಾದ ರೋಷನ್ ಪಾಷಾ ಉಪಸ್ಥಿತರಿದ್ದು ವಕ್ಫ್ ತಿದ್ದುಪಡಿ ಹಿಂದಕ್ಕೆ ಪಡೆಯಲು ಮನವಿ ನೀಡಲಾಯಿತು. ವರದಿ ಪ್ರದೀಪ್ HE, ತರೀಕೆರೆ.
ಒಬ್ಬ ನೋಟಿಸ್, ಈಗ ನಮ್ದು ಯಾವ್ದೋ ಒಂದು ಮಸೀದಿ ಇದೆ, ಮಸೀದಿಗೆ ಯಾರೋ ಒಬ್ಬ ತಂದ್ಬಿಟ್ಟು ಇದಕ್ಕೆ ವಿರೋಧ ಇದೆ ಅಂತ ನೋಟಿಸ್ ಕೊಟ್ಬಿಟ್ರೆ ಮುಗೀತು. ಅಲ್ಲಿಗೆ ನಮ್ಮ ಆ ಮಸೀದಿ ಆ ಇತ್ಯರ್ಥ ಆಗುವವರೆಗೂ ಸಹ ಅದು ಇತ್ಯರ್ಥದಲ್ಲೇ ಇರುತ್ತೆ ವಿನಃ ಅದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಪರಿಹಾರ ಸಿಗಲ್ಲ. ಈ ರೀತಿಯಾಗಿ ಇದರಲ್ಲಿ ಈಗ ಹೇಳ್ತಾ ಹೋದ್ರೆ ಇದರಲ್ಲಿ ಸುಮಾರು ನ್ಯೂನ್ಯತೆಗಳಿದಾವೆ. ಕೇಂದ್ರ ಸರ್ಕಾರ ತನ್ನ ನ್ಯೂನತೆಯನ್ನು ಮುಚ್ಚಿಸ್ಕೊಳ್ಳೋಕ್ಕೋಸ್ಕರ ನಮಗೆ ಪದೇ ಪದೇ ನೋಡಿ, ನಮಗೆ ಹಿಜಾಬ್ನ ಒಂದು ವಿರೋಧ ಮಾಡಿದ್ರು. ಈಗ ಹಿಂದೂ ಧರ್ಮದಲ್ಲೂ ಸಹ ವೇಲನ್ನ ಹಾಕ್ತಿವಿ, ವೇಲನ್ನ ಧರಿಸ್ತೀವಿ, ಸಂಪೂರ್ಣವಾದ ಬಟ್ಟೆ ಧರಿಸ್ತೀವಿ. ಹಾಗಾಗಿ ಇದರ ಹಿಜಾಬ್ನ ವಿರೋಧದ ಅವಶ್ಯಕತೆ ಇಲ್ಲ. ಟ್ರಿಪಲ್ ತಲಾಕ್ ತಂದ್ರು. ಇದೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಅದಕ್ಕೂ ಕೇಂದ್ರ ಸರ್ಕಾರಕ್ಕೆ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಸಮಾಜವನ್ನ ಆರ್ಥಿಕವಾಗಿ ಮಾನಸಿಕವಾಗಿ ಕುಗ್ಗಿಸ್ಬೇಕು ಅಷ್ಟೇನೆ. ಈಗ ನಾವು ಒಂದು ಎಷ್ಟೊಂದು ಮಹಿಳೆಯರಿಗೆ ಎಷ್ಟೊಂದು ಇದು ಇದೆ, ಆರ್ಥಿಕ ಹೊಣೆ ಇದೆ. ಒಂದು ಮನೆ ನಡೆಸ್ಬೇಕು ಅಂದ್ರೆ ಒಂದು ಸಿಲಿಂಡರ್ ತರಬೇಕು ಅಂತಂದ್ರೆ 1200 ರೂಪಾಯಿ ಆಗಿದೆ. ಅದೆಲ್ಲ ಅದಕ್ಕೆ ಕೇಂದ್ರ ಸರ್ಕಾರದ ಗಮನಕ್ಕೆ ಅವೆಲ್ಲ ಹೋಗ್ತಾ ಇಲ್ಲ. ನಾವೆಲ್ಲ ಆರ್ಥಿಕವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಿಂದುಳಿದಿದ್ದೀವಿ. ಅವೆಲ್ಲ ಯಾವುದೊಂದು ಗಮನಕ್ಕೆ ತಗೊಳ್ಳದೆ ಇದು ನಮ್ಮ ಕೇವಲ ಕೇವಲ ನಮ್ಮ ಸಮಾಜವನ್ನು ತುಳಿಬೇಕು ಅಂತಂದ ವಕ್ಫ್ ಬೋರ್ಡ್ ಅಮೆಂಡ್ಮೆಂಟ್ ಬಿಲ್ ಜಾರಿಗೆ ತಂದಿದ್ದಾರೆ. ಇದಕ್ಕೆ ನಮ್ಮ ಎಲ್ಲಾ ಸಮಾಜದಿಂದ, ನಮ್ಮೆಲ್ಲರ ವತಿಯಿಂದ ಇದಕ್ಕೆ ತಿದ್ದುಪಡಿಗೆ ನಾವು ವಿರೋಧವನ್ನು ವ್ಯಕ್ತಪಡಿಸ್ತೀವಿ. ಇದನ್ನು ಮಾನ್ಯ ನಮ್ಮ AC ಸಾಹೇಬರು ಸುಪ್ರೀಂ ಕೋರ್ಟ್ ಗಮನಕ್ಕೆ ತರಬೇಕು, ಈ ಒಂದು ತಿದ್ದುಪಡಿಯನ್ನು ನಿಲ್ಲಿಸಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ತೀನಿ.
ಇವತ್ತೇನು ಲೋನ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಅವರ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಮತ್ತು ಸಂಘದ ಎಲ್ಲ ಸದಸ್ಯರು ಮತ್ತೆಲ್ಲ ಸಂಬಂಧಪಟ್ಟವರೆಲ್ಲರೂ ಕೂಡ ಇವತ್ತು ಬಂದು ನಮಗೆ ಏನು ಮನವಿಯನ್ನು ಕೊಟ್ಟಿದ್ದೀರ, ವಕ್ಫ್ ಅಮೆಂಡ್ಮೆಂಟ್ ಬಿಲ್ 2025 ಏನು ಇವತ್ತು ಬಿಲ್ ಆಗಿದೆ, ಅದು ಆಗ್ತಾ ಅದನ್ನು ತಡಿಬೇಕನ್ನೋದು ಒಂದು ಉದ್ದೇಶ. ಅದನ್ನು ಕೂಡ ಕೋರ್ಟ್ ಗಮನಕ್ಕೆ ತರಬೇಕಂತ ತಾವೆಲ್ಲರೂ ಕೂಡ ಹೇಳಿದ್ದಾರೆ. ಅನೇಕ ವಿಷಯಗಳನ್ನು, ಸಂವಿಧಾನಾತ್ಮಕವಾಗಿರ್ತಕ್ಕಂಥ ವಿಷಯಗಳನ್ನು ಮತ್ತು ವಕ್ಫ್ ನಡೆದು ಬಂದಂಥ ಹಾದಿ ಮತ್ತು ಅದರ ಉದ್ದೇಶ ಮತ್ತು ವಕ್ಫ್ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಅದರ ಪ್ರೊಟೆಕ್ಷನ್ ಮತ್ತು ಅದರಿಂದ ಏನು ಸಮಾಜಕ್ಕೆ ಯಾವ ರೀತಿ ಅನುಕೂಲಗಳಾಗ್ತಿದೆ, ಅದರ ಐಡೆಂಟಿಟಿ ಏನೇನು ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಕೂಡ ವಿಸ್ತೃತವಾಗಿ ಮಾತಾಡಿದ್ದಾರೆ, ಬಹಳ ವಿಸ್ತೃತವಾಗಿ ಮಾತಾಡಿದ್ದಾರೆ. ಮತ್ತು ಮೆಮೊರಂಡಮ್ ಕೂಡ ತಾವೆಲ್ಲರೂ ಕೂಡ ಕೊಟ್ಟಿದ್ದಾರೆ. ಇದನ್ನು ನಾವೀಗ ಸರ್ಕಾರದ ಗಮನಕ್ಕೆ ಮತ್ತೆ ಇದು ಮತ್ತೆ ಕೋರ್ಟ್ ಗಮನಕ್ಕೆ ತರಬೇಕಂತ ತಾವೆಲ್ಲರೂ ಸರ್ಕಾರದ ಗಮನಕ್ಕೆ, ಸರ್ಕಾರದಿಂದ ಕೋರ್ಟ್ಗೆ, ಸರ್ಕಾರದ ಗಮನಕ್ಕೆ ನಾವು ತ್ವರಿತವಾಗಿ ನೀವು ಏನು ಮನವಿಯನ್ನು ಕೊಟ್ಟಿದ್ರೆ ಆ ಅಂಶಗಳನ್ನು ನಮ್ಮ ಕಚೇರಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತ್ವರಿತವಾಗಿ ನಾವು ಮುಟ್ಟಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ನಿಮ್ಮ ಹೋರಾಟ ಏನಿದೆ ಅದು ನ್ಯಾಯಯುತವಾಗಿದೆ ಅಂತ ನಾವು ಕೂಡ ಭಾವಿಸ್ತಾ, ನಿಮ್ಮ ಬಹಳಷ್ಟು ರೆಕಾರ್ಡ್ಸ್ ಮುಖಾಂತರ ಬಹಳಷ್ಟು ವಿಷಯಗಳನ್ನ ತಿಳಿಸಿದ್ರ. ಈ ಬಿಲ್ಲು ಆಗ್ತಾಗೋದನ್ನ ತಡೆಯೋದಕ್ಕೆ ನಿಮ್ಮ ಏನು ಮನವಿ ಇದೆ ಅದನ್ನು ಸರ್ಕಾರದ ಗಮನಕ್ಕೆ ನಾವು ಕೂಡಲೇ ತರೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ನಿಮ್ಮೆಲ್ಲರೂ ಶುಭವಾಗಲಿ ಅಂತೇಳಿ ನಿಮ್ಮೆಲ್ಲ ಮಾತಾಡಿ. Thank you.